ಬಂಧುಗಳೇ ನಮಸ್ಕಾರ, ಸೃಷ್ಟಿ ಟೈಮ್ಸ್ಗೆ ಸ್ವಾಗತ. ನಾನು ಮೋಹನ್. ಬಂಧುಗಳೇ, ಸೃಷ್ಟಿಯಲ್ಲಿ ಎಂತೆಂತಹ ವಿಸ್ಮಯ ಅಚ್ಚರಿ ದಿನನಿತ್ಯ ನಾವು ನೋಡ್ತಾ ಇರ್ತೀವಿ. ಬದಲಾವಣೆ ಜಗದ ನಿಯಮ. ಇಷ್ಟೆಲ್ಲ ಪೀಠಿಕೆ ಯಾಕೆ ಅಂತೀರಾ? ರವಿ ಕಾಣದನ್ನ ಕವಿ ಕಂಡ ಹಾಗೆ ವಿಜ್ಞಾನಿಗಳಿಗೆ ನಿಲುಕದ ಆವಿಷ್ಕಾರವೊಂದು ರೈತರಿಂದ ಸಾಧ್ಯವಾಗಿದೆ. ಜೋಳದ ದಿಂಡಿನ ರಸದಿಂದ ಬೆಲ್ಲ ತಯಾರಿಸಿ ದೇಶವೇ ತಿರುಗಿ ನೋಡುವಂತೆ ರೈತರೊಬ್ಬರು ಅದ್ಭುತ ಸಾಧನೆ ಮಾಡಿ ಅಚ್ಚರಿ ಮೂಡಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಸಂಗನಹಟ್ಟಿ ಗ್ರಾಮದ ಮಹಾಲಿಂಗಪ್ಪ ಇಲ್ಕರ್ ಎಂಬ ರೈತರೇ ಜೋಳದ ದಿಂಡಿನಿಂದ ಬೆಲ್ಲ ತಯಾರಿಕೆಯಲ್ಲಿ ಯಶಸ್ವಿಯಾದವರು. ನಿಜಕ್ಕೂ ಇದೊಂದು ದೇಶದಲ್ಲೇ ಪ್ರಪ್ರಥಮ ಪ್ರಯೋಗ. ಕಬ್ಬಿನ ಬೆಲ್ಲಕ್ಕಿಂತ ಜೋಳದ ದಿಂಡು ಯಾವುದರಲ್ಲೂ ಕಡಿಮೆ ಇಲ್ಲದ ಉತ್ತಮ ಆರೋಗ್ಯಕರ ನೈಸರ್ಗಿಕ ಬೆಲ್ಲ ತಯಾರಿಸಬಹುದು ಎಂಬುದನ್ನು ನಿರೂಪಿಸಿದ್ದಾರೆ.
ಆ ಕಬ್ಬಿನಿಂದ ಬಂದಿರತಕ್ಕಂಥ ಹಾಲನ್ನ ನಾವೆಲ್ಲರೂ ಕುಡಿಬೇಕಂತ ಇದೆ. ಎಲ್ಲ ನಮ್ಮ.
ಇತ್ತೀಚೆಗೆ ವ್ಯಾಪಾರದ ದುರಾಸೆಯಿಂದ ವಿಷಯುಕ್ತ ರಾಸಾಯನಿಕಗಳನ್ನು ಬಳಸಿ ಜನರಿಂದ ಜನರಿಗೆ ಆರೋಗ್ಯಕ್ಕೆ ಮಾರಕವಾಗುವಂತಹ ಬೆಲ್ಲ, ಜೋನಿ ಬೆಲ್ಲ, ತಾಟಿ ಬೆಲ್ಲ ಎಂಬಂತಹ ಸುಳ್ಳು ಆಮಿಷಗಳಿಂದ ಕೆಟ್ಟ ಬೆಲ್ಲಕ್ಕಿಂತ ನೂರು ಪಟ್ಟು ಉತ್ತಮ ಈ ಹಸಿರು ಬಣ್ಣದ ನೈಸರ್ಗಿಕ ಬೆಲ್ಲ. ಬಂಧುಗಳೇ, ನಾವು ಚಿಕ್ಕವರಿದ್ದಾಗ ಅನೇಕ ಬಾರಿ ಹೊಲಗದ್ದೆಗಳಲ್ಲಿ ಯಥೇಚ್ಛವಾಗಿ ಜೋಳ ಬೆಳೆಯುತ್ತಿದ್ದ ಸಂದರ್ಭಗಳಲ್ಲಿ ಕಬ್ಬಿನ ರೀತಿಯಲ್ಲೇ ಬಿರುಸಾಗಿ ಬೆಳೆದಿದ್ದ ಜೋಳದ ದಿಂಡನ್ನು ಚಪ್ಪರಿಸಿ ತಿಂದಿದ್ದು ಇವತ್ತೂ ಸಹ ನೆನಪಿದೆ. ಅಷ್ಟು ಸಿಹಿಯಾಗಿರುತ್ತಿತ್ತು. ಮೇಲಾಗಿ ಇದು ಹಚ್ಚ ಹಸಿರಿನಿಂದ ಕೂಡಿದ್ದು ಜನರ ಕಣ್ಮನ ಸೆಳೆಯುವಲ್ಲಿ ಪ್ರಮುಖವಾಗಿರುತ್ತದೆ. ಆದರೆ ಒಂದು ನೆಮ್ಮದಿಯ ನಿಟ್ಟುಸಿರು ರೈತರೇ ಆವಿಷ್ಕರಿಸಿ ಪ್ರಚುರಪಡಿಸುತ್ತಿರುವುದು ಹೆಮ್ಮೆಯ ವಿಚಾರ. ಇಷ್ಟು ದಿವಸ ಜೋಳದ ಬೆಳೆ ದನಕರುಗಳಿಗೆ ಮೇವಾಗಿ, ಜನರಿಗೆ ಆಹಾರವಾಗಿ ಬಳಕೆಯಾಗುತ್ತಿತ್ತು. ಇನ್ನು ಮುಂದೆ ಜನರ ಸಿಹಿಯಾಗಿ ಬಳಕೆಯಾಗುತ್ತಿರುವುದು ಇತಿಹಾಸವೇ ಸರಿ. ಬಂಧುಗಳೇ, ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.